ದಳದ ಮುಖಂಡರ ಸಭೆ ಅಂತ ಏನು ಆಯೋಜಿಸಿದ್ದೀರಿ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಕ್ಷೇತ್ರದ ಅಧ್ಯಕ್ಷರಾದ ವೇಣುಗೋಪಾಲ್ರವರೇ, ಮಾಜಿ ಅಧ್ಯಕ್ಷರಾದ ಕೃಷ್ಣಪ್ಪನವರೇ, ಕವಿತಾ ರೆಡ್ಡಿಯವರೇ, ಸೇವಾದಳ ರಾಜ್ಯಾಧ್ಯಕ್ಷರಾದ ಬಸವರಾಜ ಪಾದಯಾತ್ರೆಯವರೇ, ಬೆಂಗಳೂರು ಉತ್ತರ ಲೋಕಸಭಾ ಅಧ್ಯಕ್ಷರಾದ ಪ್ರವೀಣ್ರವರೇ, ಗೋವಿಂದರಾಜರವರೇ, BBMP ವಾರ್ಡ್ನ ಅಧ್ಯಕ್ಷರಾದ ಗೋಪಿರವರೇ, ರಾಮಕೃಷ್ಣಪ್ಪನವರೇ, ಮಹದೇವಪ್ಪನವರೇ, ಗೋಪಾಲ್ರವರೇ, ಶ್ರೀಲತಾರವರೇ, ಎಲ್ಲ ಮುಖಂಡರೇ, ಈಗ ಸಾಕಷ್ಟು ವಿಷಯಗಳು ಚರ್ಚೆಗಳಾಗಿದ್ದಾವೆ. ಆದರೂ ಒಂದು ಖುಷಿ ತರೋ ವಿಷಯ ಏನಂದರೆ, ಎಲ್ಲ ಮೂರ್ಖರು ಓಡೋದ್ರು, ಮೂರು ಕ್ಯಾಂಡಿಡೇಟ್ರು. 2008 ಆದಮೇಲೆ 13ರಲ್ಲಿ ಒಬ್ಬರು ಚಂದ್ರಪ್ಪನವ್ರು ಬಂದರು ಓಡೋದ್ರು, 18ರಲ್ಲಿ ಹನುಮಂತೇಗೌಡರು ಬಂದು ಓಡೋದ್ರು, 23ರಲ್ಲಿ ಮುನೇಗೌಡರು ಓಡೋದ್ರು. ಯಾರು ಓಡೋದ್ರೂ ಅವರೆಲ್ಲ ಸಂತೆ ವ್ಯಾಪಾರದವರು. ನೀವೆಲ್ಲ ಏನಿದ್ದೀರಿ, ಗಟ್ಟಿ ಬುನಾದಿಯನ್ನು ಹಾಕ್ಕೊಂಡಿದ್ದೀರಿ. ಮೊದಲನೇದಾಗಿ ತಮ್ಮಲ್ಲಿ ಕೋರಿಕೆ ಏನಂದರೆ, ಈ ಪ್ರವೀಣ್ ಅವರು ಹೇಳಿದಂಗೆ ಮೊದಲು ಸದಸ್ಯತ್ವ ನೋಂದಣಿ ಮಾಡುವಂಥ ಮಿಸ್ಕಾಲ್ ಅಭಿಯಾನವನ್ನು ಪ್ರಿಯಾರಿಟಿಯಲ್ಲಿ ಮಾಡಬೇಕು. ತಾವೆಲ್ಲ ಬರ್ತೀರಿ. ಬೇರೆ ಪಕ್ಷದವ್ರು ಏನಂದರೆ ಶಾಲ್ಗಳು ಬೇರೆ ಬೇರೆ ಬಣ್ಣದವು ಹಾಕ್ಕೊಂಡು ಬೆಳಗ್ಗೆ ಎದ್ರೆ ಜೀವನನೇ ಅದನ್ನೇ ಮಾಡ್ಕೊಂಡಿದ್ದಾರೆ. ನೀವು ಅದು ಮಾಡಬೇಡಿ. ಪಕ್ಷಕ್ಕೆ ಅಂತ ಏನು ನೀವು ಬರ್ತೀರಾ, ತುಂಬ ಖುಷಿ ಆಗ್ತಾಯಿದೆ. ನಮ್ಮ ಲೋಕಿ ನೋಡ್ಬೋದು, ನಮ್ಮ ಮುರುಗನ್ ನೋಡ್ಬೋದು, ರಾಮಭದ್ರಪ್ಪನ ಸಾಕಷ್ಟು ಬೈದಿದ್ದೀನಿ ಪಕ್ಷದ ವಿಚಾರದಲ್ಲಿ. ಅವ್ರಿಗೇನು ಕೋಪ ಅಂದರೆ ಬಂದು ಓಡೋಗ್ತಾರೆ, ಏನು ನೀವೆಲ್ಲ ಕೇಳಲಿಲ್ಲ ಮಾಡಲಿಲ್ಲ ಅಂತ ಒಂದು ಕೋಪಕ್ಕೆ ಮಾತಾಡ್ತಾರೆ. ನಾನು ಕೋಪಕ್ಕೆ ಮಾತಾಡ್ಬೋದು, ಬಟ್ ಪಕ್ಷನ ಅವರು ವ್ಯತ್ಯಾಸ ಮಾಡಿಲ್ಲ. ಈಗ ಕೆಲವು ವಿಷಯ ಕವಿತಾ ರೆಡ್ಡಿಯವರು ಹೇಳ್ತಾಯಿದ್ರು, ನಾವು ಸಂಘಟನೆ ವಾರ್ಡ್ ಮಟ್ಟಕ್ಕೆ ಅಂತ. ಫಸ್ಟು ನಮ್ಮ ಬೇರುಗಳನ್ನ ಗಟ್ಟಿ ಮಾಡಬೇಕು. ಬೇರುಗಳು ಗಟ್ಟಿ ಮಾಡಬೇಕಂದ್ರೆ ಈಗ ವಾರ್ಡ್ ಅಧ್ಯಕ್ಷರಾದ್ರೇನು, ಸ್ಟೇಟ್ ಅಧ್ಯಕ್ಷರಾದ್ರೇನು, ನಾನು ಇರೋ ಸ್ಥಳದಲ್ಲಿ 10 ಜನ ನಮ್ಮ ಪಕ್ಷಕ್ಕೆ ಬರೋರಾಗಬೇಕು. ಸ್ಟೇಟಲ್ಲಿ ಇದ್ಬಿಟ್ಟು ಭಾಷಣ ಮಾಡಿಬಿಟ್ರೆ ಸ್ಟೇಟೆಲ್ಲ ನಮ್ಮ ಪರವಾಗಿ ಬರೋಲ್ಲ. ನಾವು ಇರೋ ಜಾಗದಲ್ಲಿ ಗಟ್ಟಿ ಮಾಡಬೇಕು. ಕವಿತಾ ರೆಡ್ಡಿಯವರು ಹೇಳ್ದಾಗೆ ಮಹಿಳೆಯರನ್ನ ಶ್ರೀಲತಾ ಅವರು ಕೋರಿಕೆ ಮಾಡ್ತಾಯಿದ್ರು, ನಮಗೆ ಗೈಡ್ ಮಾಡಿ ಅಂತ. ಖಂಡಿತವಾಗೂ ಇರೋ ಹೆಣ್ಮಕ್ಳು ಏನಿದ್ದೀರಿ, ಈಗ ಶ್ರೀಲತಾ ಅನ್ನೋರು ಹೊಸ್ದಾಗಿ ಬಂದಿದ್ದಾರೆ, ಅವ್ರಿಗೆ ಮಾರ್ಗದರ್ಶನ ಕೊಡೋಕ್ಕೆ ರೇಣುಕಮ್ಮ ಇರ್ಬೋದು, ಕವಿತಾ ರೆಡ್ಡಿ ಇರ್ಬೋದು, ಈ ಮಾಜಿ ಆಯಮ್ಮ ಲತಮ್ಮನ ಇರ್ಬೋದು, ಎಲ್ಲರೂ ಗೈಡ್ ಮಾಡಿ ಪಕ್ಷನ ಗಟ್ಟಿ ಮಾಡಿ. ಈಗ ಗಟ್ಟಿ ಮಾಡೋದ್ರಿಂದ ಲತಮ್ಮ ಇಲ್ಲಿ ಬರಲ್ಲ, ನೀವೇ ಇರ್ತೀರಿ ಟೌನಲ್ಲಿ. ಈಗ 5 ವಾರ್ಡು ಅಥವಾ 6 ವಾರ್ಡು ಏನೋ ಮಾಡ್ತಾರೆ ಗ್ರೇಟರ್ ಬೆಂಗಳೂರು ಆದಮೇಲೆ.
ಈಗ ನಮ್ಮ ಇವರು ಗೋಪಿಯವರು ಹೇಳ್ತಾಯಿದ್ರು, ಮೇಲ್ಮಟ್ಟದಲ್ಲಿ ಈ ಸಂಘ ಇದನ್ನು ಹೈಕಮಾಂಡ್ನಲ್ಲಿ ಮಾತಾಡಿ ಅಂತ. ನೋಡಿ, ನಮ್ಮದು JDS ಪಕ್ಷ ಒಬ್ಬರೇ ಲೀಡ್ರು, ಒಂದೇ ಗುಂಪಿದೆ. ಬೇರೆ ರಾಷ್ಟ್ರೀಯ ಪಕ್ಷಗಳು ಒಂದು ಮೂರು ಮೂರು ಗುಂಪಿದ್ದಾವೆ. ಯಾರ ಜೊತೆಯಲ್ಲಿ ಮಾತಾಡೋದು? ಅದರಲ್ಲೂ ಅಸಹ್ಯ ಯಲಹಂಕ ಕ್ಷೇತ್ರದಲ್ಲಿ ನಾವೇನು ಇವ್ರು ಯಾರೋ ಹೇಳಿದ್ರಲ್ಲ, ಈಗ ಗೋಪಾಲ್ರವ್ರು ಹೇಳಿದ ಹಾಗೆ ಲೋಕಸಭಾ ಚುನಾವಣೆ ದೇವೇಗೌಡರ ಕರೆ ಮೇರೆಗೆ ನಾವೆಲ್ಲ ಒಗ್ಗಟ್ಟಾಗಿ ಮಾಡಿದ್ವಿ ಅಂತ, ಅದು ಸತ್ಯ. ಅನುಕೂಲ ಪಡೆದವರು ಎರಡು ಗುಂಪುಗಳಾಗಿದ್ದಾವೆ. ಒಬ್ಬರು ಬೀಗ್ತನ ಕನ್ನಡ ಕಾಂಗ್ರೆಸ್ನಲ್ಲೇ ಮಾಡ್ತಾರೆ, ಇಲ್ಲಿ ಕ್ಷೇತ್ರದಲ್ಲಿ BJP ಅಂತಾರೆ. ಇಲ್ಲಿ ಗೊಂದಲ ಮೂಡಿಸ್ತಾ ಇರೋರು BJPಯವರೇ. ಆದ್ದರಿಂದ ತಾವ್ಯಾರೂ ಧೃತಿಗೆಡಬೇಡ್ರಿ. ನಾವು ನಮ್ಮ ಪಕ್ಷವನ್ನು ನಮ್ಮ ಕಾಲ ಮೇಲೆ ನಿಂತ್ಕೊಳ್ಳೋ ಕೆಲಸವನ್ನು ಮಾಡಬೇಕಾಗತ್ತೆ. ನಾವು ಯಾರು ಹಂಗೂ ಬೇಕಿಲ್ಲ, BJP ಹಂಗೂ ಬೇಕಿಲ್ಲ, ಕಾಂಗ್ರೆಸ್ ಹಂಗೂ ಬೇಕಿಲ್ಲ. ನಮ್ಮ ಪಕ್ಷನ ನಾವು ಬಲಿಷ್ಠವಾಗಿ ಸಂಘಟನೆ ಮಾಡೋ ಕೆಲಸವನ್ನು ಮಾಡೋಣ. ಈಗ ಹೈಕಮಾಂಡಲ್ಲಿ ಮಾತಾಡೋ ವಿಷಯ ಮುಂದೆ ದೇವೇಗೌಡರು, ಮೋದಿಯವರು, ರಾಜ್ಯ ಮಟ್ಟದಲ್ಲಿ ಕುಮಾರಸ್ವಾಮಿಯವರು, ಮತ್ತು ಯಾರು ಅಂತ ಗೊತ್ತಿಲ್ಲ. ಅಲ್ಲಿ 2-3 ಗುಂಪಿದ್ದಾವೆ, ಯಾವ ಗುಂಪು ಬರ್ತದೋ ಗೊತ್ತಿಲ್ಲ. ಅದು ಬಂದರೆ ಕಾಮನ್ನಾಗಿ ಬೆಂಗಳೂರು BBMP 5 ಭಾಗ ಮಾಡಿದ್ದಾರೆ ಗ್ರೇಟರ್ ಬೆಂಗಳೂರಿನಲ್ಲಿ. ಇದು ಒಂದು ಭಾಗ ಬರ್ತದೆ. ಇದರಲ್ಲಿ 100-120 ಜನ ಬರ್ತಾರೆ. ಆವಾಗ ಯಲಹಂಕದಲ್ಲಿ 10ರಿಂದ 12 ಕ್ಷೇತ್ರ ಆಗ್ತವೆ. ಆಗ ಯಾರು ನಾನು ಹೆಸರಿಸಲ್ಲ, ಏನು ಈ ಲೋಕಲಲ್ಲಿ ನಾನೇ ಎಲ್ಲ ಅಂತಾರಲ್ಲ, ಅವ್ರ ಮಾತು ನಡೆಯಲ್ಲ. ಅವತ್ತು ಪಕ್ಷದ ವೇದಿಕೆ ಬೇರೆ ಥರ ಇರ್ತದೆ. ಅಲ್ಲಿ ನಮ್ಮ ಯಲಹಂಕ ಕ್ಷೇತ್ರಕ್ಕೆ ಎಷ್ಟು ನಮ್ಗೆ ಕೊಡಬೇಕೋ ಆ ಪಾಲು ಬಂದೇ ಬರ್ತದೆ. ನೀವು ಗಟ್ಟಿಯಾಗಿರಬೇಕು, ನಮ್ಮ ಪಕ್ಷನ ಗಟ್ಟಿಯಾಗಿ ಬೆಳೆಸಬೇಕು. ಇನ್ನು ಕೆಲವರು ನಾನು ಅಭ್ಯರ್ಥಿ ಆಗಬೇಕು ಅಂತ ಹೇಳ್ತಿದ್ರು. ನಾನು ಅಭ್ಯರ್ಥಿ ಆಗೋದಕ್ಕೆ ರಾಜಕೀಯ ಮಾಡ್ತಾಯಿಲ್ಲ, ಪಕ್ಷ ಸಂಘಟನೆಗೆ ನಾನು ರಾಜಕೀಯ ಮಾಡ್ತೀನಿ ಹೊರತು ರಾಮಭದ್ರಪ್ಪನೇ ಅಭ್ಯರ್ಥಿ ಆಗಲಿ, ಯಾರು ಅಭ್ಯರ್ಥಿ ಆದರೂ ನನ್ನ ಎಫರ್ಟ್ ಒಂದೇ ಇರ್ತದೆ. ನಾನಾದರೂ ಅಷ್ಟೇ, ನೀನಾದರೂ ಅಷ್ಟೇ, ಕೃಷ್ಣಪ್ಪನವರಾದರೂ ಅಷ್ಟೇ, ಹಾಗೇನೂ ಇಲ್ಲ. ನೋಡಿ, ನನಗಾಗಿ ರಾಜಕೀಯ ಮಾಡ್ಕೊಳೋದಾದರೆ ಅದು ಮೂರ್ಖ ರಾಜಕೀಯ, ವೇದಿಕೆ ಮೇಲೆ ಮಾತಾಡೋದು ನಾಟಕೀಯ ರಾಜಕೀಯ. ಪಕ್ಷವನ್ನು ಕಟ್ಟೋಣ, ಯಾರೋ ನಮ್ಮ ಕಾರ್ಯಕರ್ತರು ಬರಲಿ ಮುಂದೆ, ಅದಕ್ಕೆ ಶ್ರಮಿಸೋಣ. ನನಗಾಗಿ ರಾಜಕೀಯ ನೀವು ಮಾಡಿರಿ ಅಂತ ಹೇಳೋದು ಸಭೆಯಲ್ಲಿ ಅದು ಒಳ್ಳೆಯದಲ್ಲ. ಪಕ್ಷ ಕಟ್ಟೋಣ, ಆ ದಿವಸ ಯಾರು ಬರ್ತಾರೋ ನೋಡೋಣ. ನಾನೇ ಬರ್ಬೋದು, ರಾಮಕೃಷ್ಣವನೇ ಇರ್ಬೋದು, ರಾಮಕೃಷ್ಣಪ್ಪನ ಸೂರ್ಯ ಗೋಪಿನೇ ಇರ್ಬೋದು, ಇಲ್ಲ ನಮ್ಮ ಕೃಷ್ಣಪ್ಪನವರು ಒಂದು ಸರಿ ಸಹ ಪ್ರಯತ್ನ ಪಟ್ಟರು, ಆ ಕಾಲಾವಕಾಶ ಆಗಲ್ಲ. ಕವಿತಾ ರೆಡ್ಡಿಯವರು ಪ್ರಯತ್ನ ಪಟ್ಟರು, ಹನುಮಂತೇಗೌಡರು ಬಂದರು. ಈ ಕೃಷ್ಣಪ್ಪನವ್ರು ಮಾಡಿದಾಗಲೂ ಹನುಮಂತೇಗೌಡರು ಬಂದರು. ಏನು ಮಾಡೋದು, ಒಂದೊಂದು ಸಾರಿ ಸಾಂದರ್ಭಿಕವಾಗಿ ಇಂಥವೆಲ್ಲ ನಡೀತವೆ. ಸಹಿಸ್ಕೊಂಡ್ರು ನೀವೆಲ್ಲ ಇದ್ದೀರಿ, ಅದಕ್ಕೆ ನಿಮಗೆಲ್ಲ ಕೈ ಮುಗಿದು ಕೇಳ್ಕೊಳ್ತೀನಿ. ನಿಮ್ಮ ಸಹನೆಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಇನ್ನು ಕೆಲವು ಸಣ್ಣ ಪುಟ್ಟ ಲೋಪಗಳು ಆಗ್ಬೋದು. ಈಗ 25 ಜನ ಕಾರ್ಯಕರ್ತರಿಗೆ ಒಂದೊಂದು ಪೋಸ್ಟನ್ನು ಕೊಡಬೇಕು ಅಂತ ಎಲ್ಲ ಮಾತಾಡಿದ್ದೀವಿ. ಕೆಲವರು ನನಗೆ ಗುರುತಿಸಿಲ್ಲ ಅನ್ನೋದು ಇರ್ತದೆ, ಇಲ್ಲ ಅಂತ ಹೇಳಲ್ಲ, ಎಲ್ಲ ಸಮರ್ಪಕವಾಗಿರಲ್ಲ. ವೇಣುಗೋಪಾಲ್ ಹೊಸ ಅಧ್ಯಕ್ಷರಾಗಿದ್ದಾರೆ, ಅವರ ತಿಳುವಳಿಕೆ ಮಟ್ಟದಲ್ಲಿ ಏನೇನು ಮಾಡಬೇಕು ನಿಮ್ಮನ್ನೇ ಕೂರಿಸಿ ಮಾತಾಡಿ ಮಾಡಿದ್ದಾರೆ. ಅಲ್ಲಿ ಇಲ್ಲಿ ಲೋಪ ಆಗಿದೆ, ಸರಿಪಡಿಸೋಣ. ತಾವು ಯಾರು ಅನೇಕ ಸಭೆಯಲ್ಲಿ ಅವ್ರಿಗೆ ಯಾಕೆ ಕೊಟ್ರಿ ಇವ್ರಿಗೆ ಯಾಕೆ ಕೊಟ್ರಿ ಕೇಳಬೇಡಿ. ಇನ್ನೂ ಸಾಕಷ್ಟು ಪೋಸ್ಟ್ಗಳಿದ್ದಾವೆ, ನಿಮ್ಗೆ ಯಾರು ಪೋಸ್ಟ್ ಸಿಕ್ಕಿಲ್ಲ ಬನ್ನಿ, ಜಿಲ್ಲಾ ಮಟ್ಟದ್ದು ರಾಜ್ಯ ಮಟ್ಟದ್ದು ಪೋಸ್ಟ್ಗಳಿದ್ದಾವೆ, ಅಲ್ಲೂ ಕೊಡ್ಸೋಣ. ಕಾರ್ಯಕರ್ತರಿಗೇನು ನಾವು ಯಾರು ವಂಚನೆ ಮಾಡೋ ಕೆಲಸ ಮಾಡಲ್ಲ ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ಇಷ್ಟೊತ್ತು <clears throat> ವಿನಯವಾಗಿ ಕೂತು ನಮ್ಮ ಮಾತುಗಳನ್ನ ಕೇಳಿದ್ರಲ್ಲ, ತಮಗೆಲ್ಲ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.